ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಮೂರರ ಎರಡನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇ ಲೆಕ್ಕ, ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದ್ರೆ ಒಂದು ಸಿಗುತ್ತೆ. ಆ ಭಿನ್ನರಾಶಿಯ ಛೇದಕ್ಕೆ ಎಕ್ಸನ್ನು ಸೇರಿಸಿದ್ರೆ ಅದು ಒಂದು ಬೈ ಎರಡು ಅಥವಾ ಎರಡನೇ ಒಂದು ಆಗುತ್ತದೆ. ಆ ಭಿನ್ನರಾಶಿ ಯಾವುದು ಅಂತ ಕೇಳಿದ್ದಾರೆ. ಈಗ ನಾವೇನು ಮಾಡೋಣ, ಅಂಶ ಎಕ್ಸ್ ಆಗಿರಲಿ ಛೇದ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಈಗ ಕೊಟ್ಟಿರುವ ದತ್ತಾಂಶದ ಪ್ರಕಾರ ಕೊಟ್ಟಿರುವ ದತ್ತಾಂಶದ ಪ್ರಕಾರ ಏನು ಹೇಳ್ತಾರೆ ನೋಡಿ, ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ. ಅಂಶ ಅಂತಂದ್ರೆ ಏನು ತಗೊಂಡಿವಿ, ಎಕ್ಸ್ ಅಂತ ತೆಗೆದುಕೊಂಡಿವಿ. ಛೇದ ಅಂತಂದ್ರೆ ಏನು, ವೈ ಅಂತ ತೆಗೆದುಕೊಂಡಿವಿ. ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು, ಕಳೆದು ಅಂತಂದರೆ ಮೈನಸ್ ಒನ್, ಇದರ ಉತ್ತರ ಎಷ್ಟು ಬರುತ್ತಂತೆ, ಸಂಕ್ಷೇಪಣೆ ಮಾಡಿದ್ರೆ ಒಂದು ಸಿಗುತ್ತಂತೆ. ಹಂಗಾಗಿ ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಅದೇ ರೀತಿ ಈ ಈ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದ್ರೆ, ಅಂದರೆ ಅಂಶ ಎಕ್ಸೆ ಅಂಶ ಎಕ್ಸೆ ಛೇದ ಏನಿದೆ ಅದಕ್ಕೆ ಒಂದನ್ನು ಸೇರಿಸಿದ್ರೆ ಎಷ್ಟಾಗುತ್ತಂತೆ, ಅರ್ಧ ಆಗುತ್ತಂತೆ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಒಂದು ಮತ್ತು ಎರಡನ್ನು ಬಿಡಿಸ್ಬಿಟ್ರೆ ನಾವು ಸಮೀಕರಣ ನಮಗೆ ಆನ್ಸರ್ ಸಿಕ್ಬಿಡುತ್ತೆ. ಈಗ ಮೊದಲನೇ ನಾವೇನು ಮಾಡೋಣ, ಒಂದನ್ನು ರೀರೈಟ್ ಮಾಡ್ಕೊಳ್ಳೋಣ. ಸಮೀಕರಣ ಒಂದನ್ನು ಹೆಂಗೆ ಬರ್ಕೊಳ್ಳೋಣ, ಎಕ್ಸ್ ಪ್ಲಸ್ ಒಂದು ಡಿವೈಡೆಡ್ ಬೈ ವೈ ಮೈನಸ್ ಒಂದು is equal to ಒಂದು. ಈಗ ಒರೆ ಗುಣಾಕಾರ ಮಾಡೋಣ. ಒರೆ ಗುಣಾಕಾರ ಮಾಡಿದ್ರೆ ಎಕ್ಸ್ ಪ್ಲಸ್ ಒಂದು is equal to Y minus ಒಂದಾಗತ್ತೆ. ಈಗ ಎಕ್ಸನ್ನು ಇಸ್ ಈ ಕಡೆ ತಗೊಳ್ಳೋಣ, ಒಂದನ್ನು ಆ ಕಡೆ ಕಳಿಸೋಣ. ಕಳಿಸಿದಾಗ ಅಲ್ಲಿಗೆ ಎಕ್ಸ್ ಮೈನಸ್ ವೈ, ಇಲ್ಲಿ ಮೈನಸ್ ಒಂದು ಆಲ್ರೆಡಿ ಇದೆ, ಈ ಒಂದು ಈ ಕಡೆ ಬಂದರೆ ಮೈನಸ್ ಒನ್ ಆಯಿತು. So X minus Y is equal to X minus Y ಇದು is equal to minus ಎರಡು ಆಗುತ್ತೆ. ಇದನ್ನು ಸಮೀಕರಣ ಮೂರು ಅಂತ ಕರೆಯೋಣ. X minus Y is equal to ಎರಡು ಸಮೀಕರಣ ಮೂರಾಗುತ್ತೆ. ಈಗ ಅದೇ ರೀತಿ ಸಮೀಕರಣ ಎರಡನ್ನೂ ಸಹ ರೀರೈಟ್ ಮಾಡ್ಕೊಳ್ಳೋಣ. ಸಮೀಕರಣ ಎರಡು ಏನು ಹೇಳುತ್ತೆ, X divided by Y plus ಒಂದು is equal to ಅರ್ಧ. ಇದನ್ನು ಹೊಸ ಓರೆ ಗುಣಾಕಾರ ಮಾಡೋಣ. ಎರಡನ್ನು ಎಕ್ಸ್ ಹತ್ರ ಕಳಿಸೋಣ, ವೈ ಪ್ಲಸ್ ಒಂದನ್ನು ಈ ಕಡೆ ಕಳಿಸೋಣ. ಈಗ ನೋಡಿ ಏನಾಗುತ್ತೆ, ಎರಡು ಇಂಟು ಎಕ್ಸ್ ಎರಡು ಎಕ್ಸ್, ಇಲ್ಲಿ ವೈ ಪ್ಲಸ್ ಒಂದು. ಈಗ ಈ ವೈಯನ್ನು ಈ ಕಡೆ ಕಳಿಸೋಣ. ಆಗ ಎರಡು X minus Y is equal to ಒಂದು. ಇದು ಸಮೀಕರಣ ನಾಲ್ಕು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ನಾಲ್ಕು. ಈಗ ನೋಡಿ, ಈ ಸಮೀಕರಣ ಮೂರು ಮತ್ತು ನಾಲ್ಕನ್ನು ನಾವೇನು ಮಾಡಬೇಕು, ವರ್ಜಿಸುವ ವಿಧಾನದಲ್ಲಿ ಮಾಡಬೇಕಾಗುತ್ತೆ. ವರ್ಜಿಸುವ ವಿಧಾನದಲ್ಲಿ ಮಾಡಬೇಕಾಗುತ್ತೆ. ಹಂಗಾಗಿ ನಾವೇನು ಮಾಡೋಣ, ಸಮೀಕರಣ ಮೂರು ಮೈನಸ್ ನಾಲ್ಕು ಮಾಡೋಣ. ಸಮೀಕರಣ ಮೂರು ಮೈನಸ್ ನಾಲ್ಕು ಮಾಡಿದಾಗ ಅಂದರೆ ಮೂರರಲ್ಲಿ ನಾಲ್ಕನ್ನು ಕಳೆಯೋಣ. ಮೂರು ಏನು ಹೇಳುತ್ತೆ? X minus y is equal to minus ಎರಡು. ನೆಕ್ಸ್ಟ್ ನಾಲ್ಕು ಏನು ಹೇಳುತ್ತೆ? ಎರಡು x minus y is equal to ಒಂದು. ಈಗ ಮೈನಸ್ ಮಾಡಬೇಕಾಗಿರೋದ್ರಿಂದ ಕೆಳಗಿನ ಚಿಹ್ನೆ ಬದಲಾಗುತ್ತೆ. ಇದು ಪ್ಲಸ್ ಇದೆ, ಮೈನಸ್ ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇದು ಪ್ಲಸ್ ಆಗುತ್ತೆ. ಇಲ್ಲಿ ಪ್ಲಸ್ ಇದೆ, ಇದು ಮೈನಸ್ ಆಗುತ್ತೆ. ಈಗ ನೋಡಿ, ಎರಡು ಎಕ್ಸಲ್ಲಿ ಒಂದು ಎಕ್ಸ್ ಹೋದರೆ ಎಕ್ಸ್ ಎಂಥ ಎಕ್ಸು? Minus X. ಇಲ್ಲಿ plus y minus y cancel ಆಗುತ್ತೆ. ಇಲ್ಲಿ ಮೈನಸ್ ಒಂದು ಮತ್ತು ಮೈನಸ್ ಎರಡು ಇದೆ, ಎಷ್ಟಾಗುತ್ತೆ? ಮೈನಸ್ ಮೂರು ಆಗುತ್ತೆ. ಸೊ ಹಂಗಾಗಿ ಎಕ್ಸ್ ಎರಡೂ ಕಡೆ ಇಲ್ಲಿ ಮೈನಸ್ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ತೆಗೆದ್ಬಿಟ್ರೆ ಎಕ್ಸ್ is equal to ಮೂರಾಗುತ್ತೆ. X is equal to ಏನಾಗುತ್ತೆ? ಮೂರಾಗುತ್ತೆ. ಈಗ ಎಕ್ಸ್ is equal to ಮೂರನ್ನು ಎಕ್ಸ್ is equal to ಮೂರನ್ನು ಸಮೀಕರಣ ಮೂರಲ್ಲಿ ಹಾಕಿದಾಗ, ಮೂರರಲ್ಲಿ ಹಾಕಿದಾಗ ಅದಕ್ಕಿಂತ ಮುಂಚೆ ಮೂರೇನು ಹೇಳುತ್ತೆ? X minus y is equal to minus ಎರಡು. ಸೊ ಈಗ ಎಕ್ಸ್ ಜಾಗದಲ್ಲಿ ಏನಾಕಬೇಕು? ಮೂರು minus y is equal to minus ಎರಡು. ಈಗ ಏನು ಮಾಡೋಣ? ಈ ಮೂರನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಆಗ minus y is equal to ಎರಡು ಮೈನಸ್ ಮೂರು. ಈಗ minus y is equal to minus ಎರಡು ಮೈನಸ್ ಮೂರು ಕೂಡಿದ್ರೆ ಮೈನಸ್ ಐದು ಆಯಿತು. ಎರಡೂ ಕಡೆ ಮೈನಸ್ ಇರೋದ್ರಿಂದ ಏನು ಮಾಡೋಣ? ಮೈನಸ್ ತೆಗೆದ್ಬಿಟ್ರೆ ವೈ is equal to ಐದು ಆಯಿತು. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ? ಅಂಶ ಅಂದರೆ ಏನಂತ ತೆಗೆದುಕೊಂಡಿದ್ವಿ? ಅಂಶ ಅಂದರೆ ಎಕ್ಸ್ ಅಂತ ತೆಗೆದುಕೊಂಡಿದ್ವಿ, ಅದೆಷ್ಟು? ಮೂರು. ಅದೇ ರೀತಿ ಛೇದ ಅಂತಂದರೆ ಏನಂತ ತೆಗೆದುಕೊಂಡಿದ್ವಿ? ಛೇದ ಅಂತಂದರೆ ವೈ ಅಂತ ತೆಗೆದುಕೊಂಡಿದ್ವಿ, ಅದೆಷ್ಟು? ಐದು. ಸೊ ಹಾಗಾದರೆ ಭಿನ್ನರಾಶಿ ಭಿನ್ನರಾಶಿ ಏನು? ಭಿನ್ನರಾಶಿ is equal to x by y. ಇಲ್ಲಿ ಎಕ್ಸ್ ಅಂತಂದರೆ ಏನು? ಮೂರು. ವೈ ಅಂತಂದರೆ ಏನು? ಐದು. ಸೊ ಮೂರು ಬೈ ಐದು ಭಿನ್ನರಾಶಿ ಆಗಿದೆ. ಎರಡನೇ ಲೆಕ್ಕ, ಐದು ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ ಮೂರು ಪಟ್ಟು ಆಗಿತ್ತು. ಹತ್ತು ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ ಎರಡು ಪಟ್ಟು ಆಗುತ್ತದೆ. ಹಾಗಾದರೆ ನೂರಿ ಮತ್ತು ಸೋನುವಿನ ಈಗಿನ ವಯಸ್ಸೆಷ್ಟು ಅಂತ ನಾವೇನು ಮಾಡ್ಕೊಳ್ಳೋಣ? ಮೊದಲು ನೂರಿ ಅಂತ ಕೊಟ್ಟಿದ್ದಾರೆ. ನೂರಿಯ ಈಗಿನ ವಯಸ್ಸು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಸೋನುವಿನ ಈಗಿನ ವಯಸ್ಸು ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ಈಗ ನೋಡಿ, ಐದು ವರ್ಷಗಳ ಹಿಂದೆ ಅಂತ ಇದೆ, ಆಮೇಲೆ ಹತ್ತು ವರ್ಷಗಳ ಬಳಿಕ ಅಂತ ಇದೆ. ಇಲ್ಲಿ ನಾವು ಎರಡು ಕಾಲಮ್ ಮಾಡ್ಕೊಳ್ಳೋಣ. ಐದು ವರ್ಷಗಳ ಹಿಂದೆ, ಐದು ವರ್ಷಗಳ ಹಿಂದೆ, ಹತ್ತು ವರ್ಷಗಳ ನಂತರ, ಬಳಿಕ ಅಂತಂದರೆ ನಂತರ, ಹತ್ತು ವರ್ಷಗಳ ಬಳಿಕ.
ಈಗ ನೂರಿಯ ವಯಸ್ಸು ಎಕ್ಸ್ ಆಗಿದೆ, ಹೌದಾ? ಇವಳದು ವೈ ಆಗಿದೆ, ಯಾರ್ದು? ಸೋನುದು. ಈಗ ನಾವೇನು ಮಾಡೋಣ, ಐದು ವರ್ಷಗಳ ಹಿಂದೆ ಅಂತಂದರೆ ಎಕ್ಸ್ನಲ್ಲಿ ಐದನ್ನು ಕಳೆಯೋಣ. ಇದರಲ್ಲೂ ಅಷ್ಟೇ ಸೋನು ವೈ ಆಗಿದೆ, ಅದರಲ್ಲಿ ಐದನ್ನು ಕಳೆಯೋಣ. ಈಗ ಏನು ಕೊಟ್ಟಿದ್ದಾರೆ ನೋಡಿ, ಐದು ವರ್ಷಗಳ ಹಿಂದೆ ನೂರಿಯ ವಯಸ್ಸು ಏನೋ ಎಕ್ಸ್ ಮೈನಸ್ ಐದು, ಇದು ಸೋನುವಿನ ವಯಸ್ಸಿನ ಮೂರು ಪಟ್ಟಂತೆ. ಸೋನು ವಯಸ್ಸು ಎಷ್ಟು ಐದು ವರ್ಷಗಳ ಹಿಂದೆ? ವೈ ಮೈನಸ್ ಐದು ಆಗುತ್ತೆ. ಇದರ ಮೂರು ಪಟ್ಟು ಅಂತಂದರೆ ಎಕ್ಸ್ ಮೈನಸ್ ಐದು is equal to ಮೂರು ಇಂಟು ವೈ ಮೈನಸ್ ಐದು ಆಗುತ್ತೆ. ಸೊ ಈಗ ನೆಕ್ಸ್ಟು ಹತ್ತು ವರ್ಷಗಳ ಬಳಿಕ, ಹತ್ತು ವರ್ಷ ಅಂತಂದರೆ ನೂರಿಯ ವಯಸ್ಸು ಎಷ್ಟು ಈಗ? ಎಕ್ಸು. ಹತ್ತು ವರ್ಷಗಳ ಬಳಿಕ ಅಂದರೆ ಎಕ್ಸ್ ಪ್ಲಸ್ ಹತ್ತು. ಇನ್ನು ಸೋನುವಿನ ವಯಸ್ಸೆಷ್ಟು? ವೈ. ಈಗ ಹತ್ತು ವರ್ಷದ ನಂತರ ವೈ ಪ್ಲಸ್ ಹತ್ತಾಗತ್ತೆ. ಇಲ್ಲೇನು ಕೊಟ್ಟಿದ್ದಾರೆ? ಹತ್ತು ವರ್ಷಗಳ ಬಳಿಕ ನೂರಿ ವಯಸ್ಸೇನು? ಎಕ್ಸ್ ಮೈನಸ್ ಹತ್ತು. ಇದು ಏನಿದೆ? ಇದು ಸೋನುವಿನ ವಯಸ್ಸಿನ ಎರಡು ಪಟ್ಟು. ಸೋನುವಿನ ವಯಸ್ಸೆಷ್ಟು ಹತ್ತು ವರ್ಷ ಆದಮೇಲೆ? ವೈ ಪ್ಲಸ್ ಹತ್ತಾಗತ್ತೆ. ಅದರ ಎರಡು ಪಟ್ಟು ಅಂತಂದರೆ ಎರಡು. ಸೊ ಈಗ ನಾವೇನು ಮಾಡೋಣ, ಈ ಎರಡನ್ನು ರೀರೈಟ್ ಮಾಡ್ಕೊಳ್ಳೋಣ, ಅಲ್ಲಿಗೆ ನಮಗೆ ಸಮೀಕರಣ ಸಿಗ್ತವೆ. ಈಗ ನೋಡಿ, ಇದನ್ನು ಫಸ್ಟು ಎಕ್ಸ್ ಮೈನಸ್ ಐದು is equal to ಮೂರು ಇಂಟು ವೈ ಮೂರು y plus into minus minus ಮೂರು ಐದಲೇ ಹದಿನೈದು, ಇದು ಎಕ್ಸ್ ಪ್ಲಸ್ ಹತ್ತು, ಎರಡು ಇಂಟು ವೈ ಎರಡು ವೈ ಪ್ಲಸ್ ಎರಡು ಹತ್ತಲೇ ಇಪ್ಪತ್ತು. ಈಗ ವೈಯನ್ನು ಈ ಕಡೆ ತಗೊಳ್ಳೋಣ, ಐದನ್ನು ಆ ಕಡೆ ಕಳಿಸೋಣ. ಆಗ ಎಕ್ಸ್ ಮೈನಸ್ ಮೂರು y is equal to minus ಹದಿನೈದು ಪ್ಲಸ್ ಐದು, ಯಾಕಂದರೆ ಇದು ಮೈನಸ್ ಐದು ಈ ಕಡೆ ಬಂದರೆ ಪ್ಲಸ್ ಐದು ಆಗುತ್ತೆ. ಎಕ್ಸ್ ಮೈನಸ್ ಮೂರು y is equal to minus ಹದಿನೈದರಲ್ಲಿ ಐದು ಹೋದರೆ ಹತ್ತು, ಎಂಥ ಹತ್ತು? ಮೈನಸ್ ಹತ್ತು. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟು ಈ ವೈಯನ್ನು ಈ ಕಡೆ ತೆಗೆದುಕೊಳ್ಳೋಣ, ಹತ್ತನ್ನು ಈ ಕಡೆ ಕಳಿಸೋಣ. ಆಗ ಎಕ್ಸ್ ಮೈನಸ್ ಎರಡು ವೈ is equal to ಇಪ್ಪತ್ತು, ಈ ಹತ್ತು ಆ ಕಡೆ ಹೋದಂದರೆ ಮೈನಸ್ ಹತ್ತಾಗತ್ತೆ. ಅಲ್ಲಿಗೆ ಎಕ್ಸ್ ಮೈನಸ್ ಎರಡು ವೈ is equal to ಇಪ್ಪತ್ತರಲ್ಲಿ ಹತ್ತು ಹೋದರೆ ಹತ್ತು. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ನೋಡಿ, ಒಂದು ಮೈನಸ್ ಎರಡು ಮಾಡೋಣ. ಒಂದರಲ್ಲಿ ಎರಡನ್ನು ಕಳೆಯೋಣ. ಒಂದೇನು ಹೇಳುತ್ತೆ ಸಮೀಕರಣ? ಎಕ್ಸ್ ಮೈನಸ್ ಮೂರು y is equal to minus ಹತ್ತು. ಸಮೀಕರಣ ಎರಡಲ್ಲಿ ಏನು ಹೇಳುತ್ತೆ? ಎಕ್ಸ್ ಮೈನಸ್ ಎರಡು y is equal to plus ಹತ್ತು. ಈಗ ಮೈನಸ್ ಮಾಡೋಣ, ಅಂದರೆ ಕಳೆಯೋಣ. ಇಲ್ಲಿ ಪ್ಲಸ್ ಇದೆ, ಮೈನಸ್ ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇದು ಪ್ಲಸ್ ಆಯಿತು. ನೆಕ್ಸ್ಟು ಇದು ಪ್ಲಸ್ ಇದೆ, ಇದು ಸಹ ಮೈನಸ್ ಆಗುತ್ತೆ. ಈಗ ನೋಡಿ, plus x minus x cancel ಆಯಿತು. ಇಲ್ಲಿ ಮೂರರಲ್ಲಿ ಎರಡು ಹೋದರೆ ಒಂದು, ಎಂಥ ಒಂದು? ಮೈನಸ್ ಒಂದು. ಯಾಕೆ? ದೊಡ್ಡ ಸಂಖ್ಯೆ ಮೂರು, ಮೂರು ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ವೈ. ನೆಕ್ಸ್ಟ್ ಎರಡು ಕಡೆ ಮೈನಸ್ ಇರೋದ್ರಿಂದ ಕೂಡಬೇಕು, ಮೈನಸ್ ಇಪ್ಪತ್ತಾಗತ್ತೆ. ಸೊ ಇದು ಈ ಕಡೆ ಮಾಡ್ತೀನಿ ನೋಡಿ. ಸೊ ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ತೆಗೆದುಬಿಟ್ರೆ ವೈ is equal to ಇಪ್ಪತ್ತಾಗತ್ತೆ. Y ಬೆಲೆ ಏನು? ಇಪ್ಪತ್ತು. ಈ ವೈ is equal to ಇಪ್ಪತ್ತನ್ನು ಸಮೀಕರಣ ಒಂದರಲ್ಲಿ ಹಾಕೋಣ. ಸಮೀಕರಣ ಒಂದರಲ್ಲಿ ಹಾಕಿದಾಗ ಒಂದೇನು ಹೇಳುತ್ತೆ ಸಮೀಕರಣ? ಎಕ್ಸ್ ಮೈನಸ್ ಮೂರು y is equal to minus ಹತ್ತು. ಎಕ್ಸ್ ಅಂತಂದರೆ ಗೊತ್ತಿಲ್ಲ, ಮೈನಸ್ ಮೂರು, ವೈ ಜಾಗದಲ್ಲಿ ಏನಾಕಬೇಕು? ಇಪ್ಪತ್ತು is equal to minus ಹತ್ತು. ಎಕ್ಸ್ ಮೈನಸ್ ನೋಡಿ ಇಪ್ಪತ್ತ್ಮೂರಲೆ ಅರವತ್ತು is equal to minus ಹತ್ತು. ಈಗ ಅರವತ್ತನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ x is equal to minus ಹತ್ತು, ಮೈನಸ್ ಅರವತ್ತು ಆ ಕಡೆ ಹೋದರೆ ಪ್ಲಸ್ ಅರವತ್ತಾಗುತ್ತೆ. ಅಲ್ಲಿಗೆ ಎಕ್ಸ್ is equal to ಅರವತ್ತರಲ್ಲಿ ಹತ್ತು ಹೋದರೆ ಐವತ್ತು, ಎಂತ ಐವತ್ತು? ಪ್ಲಸ್ ಐವತ್ತು. ಸೊ ಇದು ಐವತ್ತಾಯಿತು. ಸೊ ಹಂಗಾಗಿ ನಾವೇನಂತ ತೆಗೆದುಕೊಂಡಿದ್ವಿ? ನೂರಿಯ ಈಗಿನ ವಯಸ್ಸು, ನೂರಿಯ ಈಗಿನ ವಯಸ್ಸು ಏನಂತ ತೆಗೆದುಕೊಂಡಿದ್ವಿ? ಎಕ್ಸ್ ಅಂತ ತೆಗೆದುಕೊಂಡಿದ್ವಿ. ಎಷ್ಟದು? ಐವತ್ತು ವರ್ಷ. ಇನ್ನು ಸೋನುವಿನ ಇನ್ನು ಸೋನುವಿನ ಸೋನುವಿನ ಈಗಿನ ವಯಸ್ಸು ಅದೇನಂತ ತೆಗೆದುಕೊಂಡು ವೈ, ಅದೆಷ್ಟು? ಇಪ್ಪತ್ತು ವರ್ಷ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಮೂರನೇ ಲೆಕ್ಕ, ಎರಡು ಅಂಕೆಯ ಒಂದು ಸಂಖ್ಯೆಯ ಅಂಕೆಗಳ ಮೊತ್ತ ಒಂಬತ್ತು. ಇದರಲ್ಲಿರುವ ಅಂಕೆಗಳ ಕ್ರಮವನ್ನು ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದರೆ ಅದು ಮೊದಲನೇ ಸಂಖ್ಯೆಯ ಒಂಬತ್ತರಷ್ಟಕ್ಕೆ ಸಮ ಆಗುತ್ತದೆ. ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಎರಡು ಅಂಕೆಯ ಒಂದು ಸಂಖ್ಯೆ ಅಂತೆ, ಅದರಲ್ಲಿ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಎಕ್ಸ್ ಆಗಿರಲಿ ಮತ್ತು ಹತ್ತರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಏನು ಕೊಟ್ಟಿದ್ದಾರೆ ನೋಡಿ, ಎರಡು ಅಂಕೆಯ ಒಂದು ಸಂಖ್ಯೆ ಅಂಕೆಗಳ ಮೊತ್ತ. ಮೊದಲನೇ ಅಂಕೆ ಏನು ಎಕ್ಸ್ ಅಂತ ತೆಗೆದುಕೊಂಡಿವಿ, ಎರಡನೇದು ಏನು ವೈ ಅಂತ ತೆಗೆದುಕೊಂಡಿವಿ. ಅವೆರಡರ ಮೊತ್ತ ಎಷ್ಟಂತೆ? ಒಂಬತ್ತಂತೆ. ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ. ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ. ಈಗ ನೋಡಿ, ಎರಡು ಅಂಕೆಯ ಮೊತ್ತ ಬಿಡಿ ಸ್ಥಾನದಲ್ಲಿ ಎಕ್ಸ್ ಇರುತ್ತೆ, ಹೌದಾ? ಹತ್ತರ ಸ್ಥಾನದಲ್ಲಿ ಅಂದರೆ ಹತ್ತು ಅಂತಂದರೆ ಹತ್ತರ ಸ್ಥಾನದಲ್ಲಿ ವೈ, ಹೌದಾ? ಇದು ಸಂಖ್ಯೆ ಇದು. ಇದನ್ನು ರಿವರ್ಸ್ ಮಾಡಿದಾಗ ನೋಡಿ, ರಿವರ್ಸ್ ಮಾಡಿದಾಗ ಅಂತಂದರೆ ಹತ್ತು ಎಕ್ಸ್ ಪ್ಲಸ್ ವೈ ಅಂದರೆ ರಿವರ್ಸ್, ಫಸ್ಟ್ ಇರೋ ಸೆಕೆಂಡು, ಸೆಕೆಂಡ್ ಇರೋದು ಫಸ್ಟ್ ಮಾಡಬೇಕು ಅಂತ ಅರ್ಥ. ಸೊ ಹಂಗಾಗಿ ನೋಡಿ, ಇದರಲ್ಲಿರುವ ಅಂಕೆಗಳ ಮೊತ್ತ ಕ್ರಮವನ್ನು ಅದಲು ಬದಲು ಮಾಡಿದಾಗ, ಅದಲು ಬದಲು ಮಾಡಿದಾಗ ಅಂತಂದ್ರೇನು, ಹತ್ತು ಎಕ್ಸ್ ಪ್ಲಸ್ ವೈ, ಇದು ಅದಲು ಬದಲು ಮಾಡಿದಾಗ ಇದು ಏನಾಗತ್ತೆ, ಈ ಕ್ರಮವನ್ನು ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಡಬಲ್ ಮಾಡಿದ್ದು ಏನು, ಸಿಗುವ ಸಂಖ್ಯೆಯನ್ನು ಡಬಲ್ ಅಂದರೆ ಇದನ್ನು ಡಬಲ್ ಮಾಡಿದಾಗ ಇದು ಯಾವುದಕ್ಕೆ ಸಮಯ ಆಗಿರುತ್ತೆ, ಅದು ಮೊದಲನೇ ಸಂಖ್ಯೆ. ಮೊದಲನೇ ಸಂಖ್ಯೆ ಏನು ನೋಡಿ, ಹತ್ತು ವೈ ಪ್ಲಸ್ ಎಕ್ಸ್, ಇದರ ಎಷ್ಟಕ್ಕೆ, ಒಂಬತ್ತಕ್ಕೆ ಸಮ ಇರುತ್ತಂತೆ. ಸೊ ಹಾಗಾಗಿ ಇಂಟು ಒಂಬತ್ತು ಅಂತ ಬರ್ಕೊಳ್ತೀನಿ. ಅರ್ಥ ಆಯ್ತಾ ಇದು ಹೆಂಗೆ ಅಂತ ಬಂದಿದ್ದು ಗೊತ್ತಾಯ್ತಾ? ಈಗ ಇದನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಈಗ ಹತ್ತೆರಡಲೆ ಇಪ್ಪತ್ತು ಎಕ್ಸ್ ಪ್ಲಸ್ ಎರಡು ಇಂಟು ವೈ ಎರಡು ವೈ. ಈಗ ನೋಡಿ ಒಂಬತ್ತು ಹತ್ತಲೆ ತೊಂಬತ್ತು ವೈ ಪ್ಲಸ್ ಒಂಬತ್ತು ಇಂಟು ಎಕ್ಸ್ ಒಂಬತ್ತು ಎಕ್ಸ್. ಈಗ ನಾವೇನು ಮಾಡೋಣ, ಎಕ್ಸ್ ಇರೋ ಎಕ್ಸು ಮತ್ತು ವೈ ಎಲ್ಲ ಒಂದು ಕಡೆ ಹಾಕ್ಕೊಂಬಿಡೋಣ, ಎಲ್ಲವನ್ನು ಈ ಕಡೆ ಕಳಿಸ್ಕೊಂಬಿಡೋಣ.
ಸೊ ಇಲ್ಲಿ ಇಪ್ಪತ್ತು ಎಕ್ಸ್, ಈ ಕಡೆ ಒಂಬತ್ತು ಎಕ್ಸ್ ಬಂದರೆ ಮೈನಸ್ ಒಂಬತ್ತು ಎಕ್ಸ್ ಆಯಿತು. ನೆಕ್ಸ್ಟು ಪ್ಲಸ್ ಎರಡು ವೈ, ತೊಂಬತ್ತು ವೈ ಈ ಕಡೆ ಬಂದರೆ ಮೈನಸ್ ತೊಂಬತ್ತು ವೈ is equal to ಇಲ್ಲೇನೂ ಇಲ್ಲ ಅಂದರೆ ಸೊನ್ನೆ. ಈಗ ಇಪ್ಪತ್ತು ಎಕ್ಸಲ್ಲಿ ಒಂಬತ್ತು ಎಕ್ಸನ್ನು ನಾವು ಕಳೆದ್ರೆ ಎಷ್ಟು ಬರುತ್ತೆ? ಹನ್ನೊಂದು ಎಕ್ಸ್ ಬರುತ್ತೆ. ಏನು ಬರುತ್ತೆ? ಹನ್ನೊಂದು ಎಕ್ಸ್ ಬರುತ್ತೆ. ಅದೇ ರೀತಿ ತೊಂಬತ್ತು ವೈನಲ್ಲಿ ಎರಡು ವೈ ಹೋದರೆ ಎಷ್ಟಾಗುತ್ತೆ? ಮೈನಸ್ ಎಂಬತ್ತೆಂಟು ವೈ ಆಗುತ್ತೆ, is equal to ಸೊನ್ನೆ. ನೋಡಿ, ಇವೆರಡರಲ್ಲೂ ಕಾಮನ್ ಏನಿದೆ? ಹನ್ನೊಂದು ಕಾಮನ್ ಇದೆ, ಅಂದರೆ ಹನ್ನೊಂದು ಮಾಸಹ. ಹಂಗಾಗಿ ಹನ್ನೊಂದನ್ನು ಹೊರಗೆ ತಗೊಂಡ್ರೆ ಎಕ್ಸ್ ಮೈನಸ್ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು ಆಗುತ್ತೆ, is equal to ಸೊನ್ನೆ. ಈಗ ಹನ್ನೊಂದನ್ನು ಹೊರೆ ಗುಣಾಕಾರ ಮಾಡಿದಾಗ ಎಕ್ಸ್ is equal to ಎಂಟು ವೈ, ಎಕ್ಸ್ ಮೈನಸ್ ಎಂಟು ವೈ is equal to ಸೊನ್ನೆ ಬೈ ಹನ್ನೊಂದು. ಸೊ ಸೊನ್ನೆಗೆ ಏನೇ ಭಾಗಿಸಿದ್ರು ಸೊನ್ನೆ ಬರುತ್ತೆ, ಹಾಗಾಗಿ ಎಕ್ಸ್ ಮೈನಸ್ ಎಂಟು ವೈ. ಹೌದಾ? ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗೇನು ಮಾಡೋಣ? ಒಂದು ಮೈನಸ್ ಎರಡು ಮಾಡೋಣ. ಒಂದು ಮೈನಸ್ ಎರಡು ಮಾಡಿದಾಗ ಒಂದೇನು ಹೇಳುತ್ತೆ? X plus Y is equal to ಒಂಬತ್ತು. ಎರಡೇನು ಹೇಳುತ್ತೆ? ಎಕ್ಸ್ ಮೈನಸ್ ಎಂಟು ವೈ is equal to ಸೊನ್ನೆ. ನೋಡಿ, ಇಲ್ಲಿ ಸೊನ್ನೆ ಅಂತ ತೆಗೆದುಕೊಳ್ಬೇಕು. ಇದು ಸಮೀಕರಣ ಎರಡು. ಈಗ ಕಳೆಯೋಣ. ಕಳೆದಾಗ ಇಲ್ಲಿ ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಇದು ಮೈನಸ್ ಇರ್ತಕ್ಕಂಥದ್ದು ಪ್ಲಸ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ X X minus X plus X cancel ಆಯಿತು. ಇಲ್ಲಿ ಎಂಟು ಮತ್ತು ಒಂದು ಕೂಡಿದ್ರೆ ಒಂಬತ್ತು ವೈ ಆಯಿತು, is equal to ಒಂಬತ್ತು. ಈಗ ಹೊರೆ ಗುಣಾಕಾರ ಮಾಡೋಣ. ವೈ is equal to ಒಂಬತ್ತು ಬೈ ಒಂಬತ್ತು, ವೈ is equal to ಒಂಬತ್ತು ಅಂದರೆ ಒಂಬತ್ತು. ವೈ ಬೆಲೆ ಏನು? ಒಂದು. ಈ ವೈ is equal to ಒಂದನ್ನು ವೈ is equal to ಒಂದನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಸಮೀಕರಣ ಒಂದರಲ್ಲಿ ಹಾಕಿದಾಗ X plus Y is equal to ಒಂಬತ್ತು, ಎಕ್ಸ್ ಜಾಗದಲ್ಲಿ ಏನು? ಎಕ್ಸ್, ವೈ ಜಾಗದಲ್ಲಿ ಏನು? ಒಂದು is equal to ಒಂಬತ್ತು. ಈ ಒಂದನ್ನು ಆ ಕಡೆ ಕಳಿಸಿದ್ರೆ ಎಕ್ಸ್ is equal to ಒಂಬತ್ತು ಮೈನಸ್ ಒಂದು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು. ಎಕ್ಸ್ನ ಬೆಲೆ ಏನು? ಎಂಟು. ಸೊ ಈಗ ಸಂಖ್ಯೆ ಬರೆಯೋಣ. ಸೊ there for ನಮಗೆ ಬೇಕಾಗಿರ್ತಕ್ಕಂಥ ಸಂಖ್ಯೆ ಯಾವುದು? ಸಂಖ್ಯೆ ಮೊದಲದು ಹತ್ತು ವೈ ಪ್ಲಸ್ ಎಕ್ಸ್ ಅಂತ, ಹೌದಾ? ಇದು ಮೊದಲು ಬೇಕಾಗಿರ್ತಕ್ಕಂಥ ಸಂಖ್ಯೆ. ಸೊ ಹಾಗಾಗಿ ಹತ್ತು ವೈ ಜಾಗದಲ್ಲಿ ಏನಾಕಬೇಕು? ಒಂದು ಪ್ಲಸ್ ಎಕ್ಸ್ ಜಾಗದಲ್ಲಿ ಏನಾಕಬೇಕು? ಎಂಟು. ಸೊ ಹಂಗಾಗಿ ಹತ್ತು ಅಂದರೆ ಹತ್ತು ಪ್ಲಸ್ ಎಂಟು, ಸೊ ಕೂಡಿದ್ರೆ ಹದಿನೆಂಟು. ಹಂಗಾಗಿ ನಮಗೆ ಬೇಕಾದಂಥ ಸಂಖ್ಯೆ ಯಾವುದು? ಆ ಸಂಖ್ಯೆ ಯಾವುದು? ಹದಿನೆಂಟು. ಸೊ there for ಬರೆಯೋಣ, ಆ ಸಂಖ್ಯೆ is equal to ಹದಿನೆಂಟು. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.
ನಾಲ್ಕನೇ ಲೆಕ್ಕ, ಎರಡು ಸಾವಿರವನ್ನು ಪಡೆಯಲು ಅಂದರೆ ರೂಪಾಯಿ ಎರಡು ಸಾವಿರವನ್ನು ಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಅವಳು ನಗದು ಗುಮಾಸ್ತರಲ್ಲಿ ಐವತ್ತು ರೂನ ಮತ್ತು ನೂರು ರೂನ ನೋಟುಗಳನ್ನು ಮಾತ್ರ ನೀಡುವಂತೆ ಹೇಳಿದಳು. ಮೀನಾಳಿಗೆ ಒಟ್ಟು ಇಪ್ಪತ್ತೈದು ನೋಟುಗಳು ದೊರೆತವು. ಐವತ್ತರ ಮತ್ತು ನೂರರ ನೋಟುಗಳು ಎಷ್ಟು, ಎಷ್ಟೆಷ್ಟು ನೋಟುಗಳನ್ನು ಅವಳು ಪಡೆದಳು ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಐವತ್ತು ರು ನೋಟುಗಳ ಸಂಖ್ಯೆ ಎಕ್ಸ್ ಆಗಿರಲಿ ಮತ್ತು ನೂರು ರು ನೋಟುಗಳ ಸಂಖ್ಯೆ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ನೋಡಿ, ದತ್ತಾಂಶದ ಪ್ರಕಾರ, ಕೊಟ್ಟಿರ್ತಕ್ಕಂಥ ದತ್ತಾಂಶದ ಪ್ರಕಾರ ಏನು, ದತ್ತಾಂಶದ ಪ್ರಕಾರ ಒಟ್ಟು ನೋಟುಗಳು ಎಷ್ಟಂತೆ, ಇಪ್ಪತ್ತೈದಂತೆ. ಹಾಗಾದರೆ ಮೊದಲನೇದು ಎಕ್ಸು, ಎರಡನೇದು ವೈ, ಎರಡೂ ಸೇರಿದ್ರೆ ಇಪ್ಪತ್ತೈದು ಆಗ್ತಾವಂತೆ. So X plus Y is equal to ಇಪ್ಪತ್ತೆರಡು. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಟೋ ಸೊ ಟೋಟಲ್ ಎಷ್ಟಿದೆ, ಎರಡು ಸಾವಿರ ರೂಪಾಯಿ. ಅದ್ರಾಗ ಐವತ್ತು ಸಾವಿರದ ಐವತ್ತು ರೂಪಾಯಿದು ಎಷ್ಟು, ಎಕ್ಸು, ಹೌದಾ? ಅಂದರೆ ಐವತ್ತು ಎಕ್ಸ್. ನೆಕ್ಸ್ಟು ನೂರು ರೂಪಾಯಿದವು ಎಷ್ಟು, ನೂರು ವೈ. ಸೊ ಎರಡೂ ಸೇರಿದ್ರೆ ಎಷ್ಟು ರೂಪಾಯಿ ಆಗುತ್ತಂತೆ, ಎರಡು ಸಾವಿರ ರೂಪಾಯಿ ಆಗುತ್ತಂತೆ. ಸೊ ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಒಂದನ್ನು ಸಮೀಕರಣ ಒಂದನ್ನು ಐವತ್ತರಿಂದ ಗುಣಿಸ್ಬಿಡೋಣ. ಸೊ ಅಲ್ಲಿಗೆ ಐವತ್ತು into X plus Y is equal to ಇಪ್ಪತ್ತೈದು. ಸೊ ಈಗ ಐವತ್ತು ಇಂಟು ಎಕ್ಸ್, ಐವತ್ತು ಎಕ್ಸ್, ಐವತ್ತು ಇಂಟು ವೈ, ಐವತ್ತು ವೈ. ನೋಡಿ, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಸೊನ್ನೆ ಇದೆ ಸೊನ್ನೆ. ಇದನ್ನು ಸಮೀಕರಣ ಮೂರು ಅಂತ ಕರೆಯೋಣ. ಸಮೀಕರಣ ಮೂರು ಅಂತ ಕರೆಯೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಎರಡು ಮೈನಸ್ ಮೂರನ್ನು ಮಾಡೋಣ. ಸಮೀಕರಣ ಎರಡು ಮೈನಸ್ ಮೂರು ಮಾಡಿದಾಗ ಅಂದರೆ ಎರಡರಲ್ಲಿ ಮೂರನ್ನು ಕಳೆದಾಗ ಎರಡೇನು ಹೇಳುತ್ತೆ ಸಮೀಕರಣ, ಐವತ್ತು ಎಕ್ಸ್ ಪ್ಲಸ್ ನೂರು ವೈ is equal to ಎರಡು ಸಾವಿರ. ನೆಕ್ಸ್ಟ್ ಸಮೀಕರಣ ಮೂರು ಏನು ಹೇಳುತ್ತೆ, ಐವತ್ತು ಎಕ್ಸ್ ಪ್ಲಸ್ ಐವತ್ತು ವೈ is equal to ಸಾವಿರದ ಇನ್ನೂರ ಐವತ್ತು. ಈಗ ಕಳೆಯೋಣ. ಕಳೆದಾಗ ಕೆಳಗಿರ್ತಕ್ಕಂಥ ಚಿಹ್ನೆಗಳೆಲ್ಲ ಬದಲಾಗ್ತವೆ. ಪ್ಲಸ್ ಇರೋ ಮೈನಸ್ಸು, ಮೈನಸ್ ಇರೋ ಪ್ಲಸ್ಸು. ಇಲ್ಲಿ ಪ್ಲಸ್ ಐವತ್ತು ಮೈನಸ್ ಐವತ್ತು ಕ್ಯಾನ್ಸಲ್ ಆಯಿತು. ನೂರಲ್ಲಿ ಐವತ್ತು ಹೋದರೆ ಐವತ್ತು ವೈ ಪ್ಲಸ್ ಆಗುತ್ತೆ, ಯಾಕಂದರೆ ನೂರು ಪಕ್ಕ ಐವತ್ತಿದೆ. ಇನ್ನು ಈಗ ಕಳೆಯೋಣ. ನೋಡಿ, ಸೊನ್ನೆಯಲ್ಲಿ ಸೊನ್ನೆ ಹೋದರೆ ಸೊನ್ನೆ, ಸೊನ್ನೆಯಲ್ಲಿ ಐದು ಹೋಗಲ್ಲ, ದಶಕ ತಗೊಳ್ಳೋಣ, ಹತ್ತಾಯಿತು. ಹತ್ತರಲ್ಲಿ ಐದು ಹೋದರೆ ಐದು. ನೆಕ್ಸ್ಟ್ ಇಲ್ಲಿ ಒಂಬತ್ತು, ಒಂಬತ್ತರಲ್ಲಿ ಎರಡು ಹೋದರೆ ಏಳು, ನೆಕ್ಸ್ಟ್ ಒಂದರಲ್ಲಿ ಒಂದು ಹೋದರೆ ಸೊನ್ನೆ. ಸೊ ಅಲ್ಲಿಗೆ ಏಳ್ನೂರ ಐವತ್ತು ಬಂತು. ಈಗ ಓರೆ ಗುಣಾಕಾರ ಮಾಡಿದ್ರೆ ವೈ is equal to ಏಳ್ನೂರ ಐವತ್ತು ಡಿವೈಡೆಡ್ ಬೈ ಐವತ್ತು. ಒಂದು ಸೊನ್ನೆಗೆ ಒಂದು ಸೊನ್ನೆ ಕ್ಯಾನ್ಸಲ್ ಮಾಡಿದೆ, ವೈ is equal to ಎಪ್ಪತ್ತೈದು ಬೈ ಐದು. ಈಗ ನೋಡಿರಿ, ಹದಿನೈದು ಐದಲೇ ಎಪ್ಪತ್ತೈದು ಆಗುತ್ತೆ. ಹಂಗಾಗಿ ವೈ is equal to ಹದಿನೈದು. ಸೊ ವೈನ ಬೆಲೆ ಏನು ಬಂತು, ಹದಿನೈದು ಬಂತು. ವೈ is equal to ಹದಿನೈದನ್ನು ಸಮೀಕರಣ ಒಂದರಲ್ಲಿ ಹಾಕೋಣ. ಒಂದರಲ್ಲಿ ಒಂದರಲ್ಲಿ ಹಾಕಿದಾಗ ಒಂದರಲ್ಲಿ ಹಾಕಿದಾಗ ಒಂದೇನು ಹೇಳುತ್ತೆ? X plus Y is equal to ಇಪ್ಪತ್ತೈದು. ಎಕ್ಸ್ ಅಂತಂದರೆ ಗೊತ್ತಿಲ್ಲ, ಹಂಗೆ ಇಟ್ಕೊಳ್ಳೋಣ. ವೈ ಅಂತಂದರೆ ಹದಿನೈದು is equal to ಇಪ್ಪತ್ತೈದು. ಈಗ ಹೊರ ಈ ಕಡೆ is equal ಟುನಿಂದ ಆ ಕಡೆ ಕಳ್ಸೋಣ. ಎಕ್ಸ್ is equal to ಇಪ್ಪತ್ತೈದು ಮೈನಸ್ ಹದಿನೈದು. ಇಲ್ಲಿ ಮಾಡೋಣ. ಇಪ್ಪತ್ತೈದರಲ್ಲಿ ಹದಿನೈದು ಹೋದರೆ ಎಕ್ಸ್ is equal to ಹತ್ತು. ಎಕ್ಸ್ is equal to ಹತ್ತು. ಸೊ there for ಐವತ್ತು ರು ಐವತ್ತು ರು ನೋಟುಗಳ ಸಂಖ್ಯೆ, ಐವತ್ತು ರು ನೋಟುಗಳ ಸಂಖ್ಯೆ ಎಷ್ಟು? ಐವತ್ತು ರು ನೋಟುಗಳ ಸಂಖ್ಯೆ ಏನಂತ ತೆಗೆದುಕೊಂಡಿದ್ವಿ? ಎಕ್ಸ್ ಅಂತ ತೆಗೆದುಕೊಂಡಿದ್ವಿ. ಅದೆಷ್ಟು? ಹತ್ತು. ನೆಕ್ಸ್ಟ್ ಅದೇ ರೀತಿ ನೂರು ರು ನೋಟುಗಳ ಸಂಖ್ಯೆ, ನೋಟುಗಳ ಸಂಖ್ಯೆ ವೈ ಎಷ್ಟು? ವೈ ಬೆಲೆ ಹದಿನೈದು. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಈ ಪಾಠದ ಕೊನೆಯ ಲೆಕ್ಕ, ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲ ಮೂರು ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ. ಆ ಬಳಿಕದ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ಪುಸ್ತಕವನ್ನು ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಸರಿತಾ ಇಪ್ಪತ್ತೇಳು ರು ಅನ್ನು ಪಾವತಿಸಿದರೆ, ಪುಸ್ತಕವನ್ನು ಮೂರು ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ ರು ಇಪ್ಪತ್ತೊಂದನ್ನು ಪಾವತಿಸಿದಳು. ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ನಿಗದಿತ ಶುಲ್ಕ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಆಮೇಲೆ ಮೂರು ದಿನದ ನಂತರ ನೆನ್ಪಿಟ್ಕೊಳ್ಳಿ, ಮೂರು ದಿನದ ನಂತರದ ಪ್ರತಿ ದಿನದ ಬೆಲೆ ವೈ ಆಗಿರಲಿ ಅಂತ ಬರ್ಕೊಂಬಿಡೋಣ. ಈ ದತ್ತಾಂಶದ ಪ್ರಕಾರ ದತ್ತಾಂಶದ ಪ್ರಕಾರ ಇಲ್ಲಿ ನೋಡಿ, ಸರಿತಾ ಇಪ್ಪತ್ತೇಳು ರೂಪಾಯಿಯನ್ನು ಪಾವತಿಸಿದ್ಲಂತೆ. ಎಷ್ಟು ದಿನಕ್ಕೆ? ಏಳು ದಿನಕ್ಕೆ. ಸೊ ಏಳು ದಿನ. ಸೊ ಏಳು ದಿನ ಅಂತಂದ್ರೆ ಹೆಂಗೆ ಬರಿಬೇಕು? ಮೂರು ದಿನಕ್ಕೆ ಎಕ್ಸು, ಹೌದಾ? ಮೂರು ದಿನ ಎಕ್ಸು, ಆಮೇಲೆ ಇನ್ನು ಉಳಿದಿದ್ದು ಎಷ್ಟು ದಿನ? ಏಳು ದಿನದಲ್ಲಿ ಮೂರು ದಿನ ಹೋದರೆ ನಾಲ್ಕು, ನಾಲ್ಕು ವೈ. ಸೊ ಇದು ಸೇರಿ ಎಷ್ಟಾಯಿತು? ಇಪ್ಪತ್ತೇಳು ರೂಪಾಯಿ ಆಯ್ತಂತೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಇನ್ನು ಐದು ದಿನ ನೋಡಿ, ಐದು ದಿನಕ್ಕೆ ಐದು ದಿನ ಐದು ದಿನ ಅಂದರೆ ಅದರಲ್ಲಿ ಮೂರು ದಿನ ಎಕ್ಸು, ಇನ್ನು ಎಷ್ಟು ದಿನ ಉಳಿತತೆ? ಎರಡು. ಸೊ ಎರಡು ವೈ, ಇದಕ್ಕೆ ಎಷ್ಟು ರೂಪಾಯಿ ಅಂತೆ? ಇಪ್ಪತ್ತೊಂದು ರೂಪಾಯಿ ಅಂತೆ. ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಎರಡರಲ್ಲಿ ಒಂದನ್ನು ಕಳೆಯೋಣ. ಎರಡು ಮೈನಸ್ ಒಂದು ಮಾಡಿದಾಗ ಸೊ ಎರಡೇನು ಹೇಳುತ್ತೆ? ಎಕ್ಸ್ ಪ್ಲಸ್ ಎರಡು ವೈ is equal to ಇಪ್ಪತ್ತೊಂದು. ಒಂದೇನು ಹೇಳುತ್ತೆ? ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತೇಳು.
ಈಗ ಮೈನಸ್ ಎಲ್ಲ ಕೆಳಗಿರೋದು ಕಳಿಬೇಕಾಗಿರೋದ್ರಿಂದ ಪ್ಲಸ್ ಇರೋದು ಮೈನಸ್ಸು, ಮೈನಸ್ ಇರೋದು ಪ್ಲಸ್ ಆಗುತ್ತೆ. ಈಗ minus x minus x cancel ಆಯಿತು. ನಾಲ್ಕರಲ್ಲಿ ಎರಡು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು. ಈಗ ಇಪ್ಪತ್ತೇಳರಲ್ಲಿ ಇಪ್ಪತ್ತೊಂದು ಹೋದರೆ ಆರು, ಎಂಥ ಆರು? ಮೈನಸ್ ಆರು. ಈಗ ಓರೆ ಗುಣಾಕಾರ ಮಾಡೋಣ. Y is equal to minus ಆರು ಡಿವೈಡೆಡ್ ಬೈ ಮೈನಸ್ ಎರಡು. ಸೊ ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಎರಡು ಮೂರಲೆ. ಸೊ ಹಂಗಾಗಿ ವೈ is equal to ಎಷ್ಟು? ಮೂರು. ಈ ವೈ is equal to ಮೂರನ್ನು ಒಂದರಲ್ಲಿ ಹಾಕೋಣ. ವೈ is equal to ಮೂರನ್ನು ಒಂದನ್ನು ಅಂದರೆ ವೈ is equal to ಮೂರನ್ನು ಒಂದರಲ್ಲಿ ಹಾಕಿದಾಗ ಒಂದೆರಡು ಸಂಖ್ಯೆ ಒಂದೆರಡು ಸಮೀಕರಣ ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತೇಳು. ಸೊ ಎಕ್ಸ್ ಅಂತಂದರೆ ಗೊತ್ತಿಲ್ಲ ನಮಗೆ. ಇನ್ನು ವೈ ನಾಲ್ಕು ವೈ, ವೈ ಜಾಗದಲ್ಲಿ ಏನು ಹಾಕಬೇಕು? ಮೂರು is equal to ಇಪ್ಪತ್ತೇಳು. ಸೊ ಈಗ ಎಕ್ಸ್ ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು is equal to ಇಪ್ಪತ್ತೇಳು. ಹನ್ನೆರಡನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಎಕ್ಸ್ is equal to ಇಪ್ಪತ್ತೇಳು ಮೈನಸ್ ಹನ್ನೆರಡು. ಎಕ್ಸ್ is equal to ಏಳರಲ್ಲಿ ಎರಡು ಹೋದರೆ ಐದು, ಎರಡರಲ್ಲಿ ಒಂದು ಹೋದರೆ ಒಂದು, ಹದಿನೈದು. ಸೊ ಎಕ್ಸ್ ಬೆಲೆ ಏನಾಗುತ್ತೆ? ಹದಿನೈದು ಆಗುತ್ತೆ. ಸೊ ಹಾಗಾದರೆ ಮೂರು ದಿನಗಳವರೆಗಿನ ನಿಗದಿತ ಬೆಲೆ ಅಂದರೆ ಮೂರು ದಿನದವರೆಗೂ ಬೆಲೆ ಎಷ್ಟು? ಹದಿನೈದು ರೂಪಾಯಿ. ಮೂರು ದಿನದ ನಂತರ ಪ್ರತಿ ದಿನಕ್ಕೆ ಆಗ್ತಕ್ಕಂಥ ಬೆಲೆ ಎಷ್ಟು? ಅದು ವೈ is equal to ಮೂರು ರು ಅಂತ ಬರೆದ್ಬಿಟ್ರೆ ನಾವು ಲೆಕ್ಕ ಮುಗಿಯುತ್ತೆ. ಸೊ ನೋಡಿ, ಮೂರು ದಿನಗಳವರೆಗೆ ನಿಗದಿತ ಶುಲ್ಕ ಎಕ್ಸ್ is equal to ಹದಿನೈದು ರೂಪಾಯಿ. ಮೂರು ದಿನದ ನಂತರ ಪ್ರತಿ ದಿನಕ್ಕೆ ತಗಲ್ತಕ್ಕಂಥ ಹೆಚ್ಚುವರಿ ಶುಲ್ಕ ವೈ is equal to ಮೂರು ರೂಪಾಯಿ. ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.